ಹಳ್ಳಿ ಲೈಫು ಚಾನಲ್ ಕಡೆಯಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸುಮಾ, ಇನ್ನೂ ರೆಡಿ ಆಗ್ದಾನೆ ಏನು ಮಾಡ್ತಾ ನಿಂತಿದ್ದಿ? ಅವಳು ನೋಡ್ರೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿ ರೆಡಿ ಆಯ್ತಾ ನಿಂತಾಳೆ. ಅಲ್ಲ, ಹೆಂಗೆ ಬಣ್ಣ ಸುಣ್ಣನೆಲ್ಲ ಹೆಂಗ್ ಮೆತ್ಕೊಂಡು ನಿಂತಾಳೆ ಗೊತ್ತಾ? ಏನ್ ನಾಟಕದವ್ರು ಮೆತ್ಕೊಳಕಿಲ್ವಾ? ಹಂಗೆ ಮೆತ್ಕೊಂಡು ನಿಂತಾಳೆ, ಆದ್ರೂ ಚೆನ್ನಾಗಿ ಕಾಣ್ತಾಳೆ. ನೀನೇನು ಮಾಡ್ತಾ ಇದ್ದಿ? ಏ, ಫೋನ್ ಅಂದ್ಬಿಟ್ರೆ ನೀ ಏನು ಇಲ್ಲ ಕಣ್ಣ ಸುಮ್ಮ ನಿಂಗೆ. ಹೋಗು, ತಟಪಟ್ನೆ ರೆಡಿಯಾಗಿ ಹೋಗು. ಅಲ್ಲ, ಉಸು ಚೆನ್ನಾಗಿ ರೆಡಿ ಆಗಿದ್ದಾಳ. ಏನಿರ ಬಣ್ಣ ಸುಣ್ಣನೆಲ್ಲ ಹೊಡ್ಕೊಂಡು ಅವ್ಳ ಮೂಗ್ ನೋಡ್ರೆ ಕಪ್ಪೆ ಮೂಗ್ ನಂಗದೆ. ಈಗ ನೋಡು ಹೋಗು, ಏನು ಚೆನ್ನಾಗಿ ಕಂಡಳು. ನೀನು ಏನು ಮಾಡ್ತಾ ಕೂತಿದ್ದಿ ನೀನು? ಹೇಳಿನಿ ತಾನೇ ಒತ್ತರನೇ ತಟಪಟ್ನೆ ಎದ್ದು ನೀರು ರೆಡಿ ಆಗುವಂತ. ಕೆಲಸನೂ ಮಾಡಿಲ್ಲ, ಏನು ಮಾಡಿಲ್ಲ, ಅದಕ್ಕೆ ಪಾಟಿ ಒತ್ತು ಮಾಡಿದ್ದಿ ನೀನು. ಆಯ್ತು ಕತಿ ಇರತ್ತೆ, ನನಗೇನು ಗೊತ್ತು ಇಷ್ಟು ಜಲ್ದಿ ರೆಡಿ ಆಗ್ಬಿಟ್ಟು ನಿಂತ್ಕೊತಾಳೆ ಅಂತವ. ನಂಗೆ ಗೊತ್ತಿತ್ತಿಲ್ಲ ಇಷ್ಟು ಜಲ್ದಿ ರೆಡಿ ಆಗ್ಬಿಟ್ಟು ನಿಂತ್ಕೊತಾಳೆ ಅಂತವ. ಸರಿ, ಹೋಗಿ ರೆಡಿ ಆಯ್ತೀನಿ. ಅಲ್ಲ, ನೀನು ರೆಡಿ ಆಗುವೆ? ಅಯ್ಯ, ನಾನು ಆಮೇಲೆ ರೆಡಿ ಆಯ್ತೀನಿ, ಹೋಗು ನೀನು. ಅಲ್ಲಿ ನೋಡ್ರೆ ನಾವು ಉರ್ಬತ್ತಾಕೂತದೆ. ಅಲ್ಲ, ಹೊಸಿ ಚೆನ್ನಾಗಿ ರೆಡಿ ಆಗಿದ್ದಾಳೆ. ನೆನ್ನೆ ಹೋಗಿ ಸಾಮ್ಗಿ ಮನೆಲ್ಲ ತಕ ಬಂದ್ಬಿಟ್ಲು. ಏನೋ ಪಾರ್ಟಿ ದೊಡ್ಡ ಕೊಟ್ರಲ್ಲಿ. ಇವತ್ತು ನೋಡ್ರೆ ಏನು ಸೀರೆ ಹಸ್ರು ಕಲರ್ದು ಭಾರಿ ಚನ್ಕದೆ. ಆಮೇಲೆ ಅದು ವಾಲೆ ಅದು ಏನು ಅದು ಎಲ್ಲಿ ತಕ ಬಂದ್ಲು ಕಣಯ್ಯ, ಭಾರಿ ಚನ್ಕವೆ. ನೀವೇ ತಕಬೇಕು ತಾನೆ ಅಂತೇವನಯ್ಯ. ಹೋಗು, ಇಕ್ಕ ಹೋಗು ಎಂತವರು ಇದ್ರೆ. ಏನು ಕಾಣೆ ನಿನಗೆ, ಬರೀ ನಾನು ಬೊಯ್ಯೋದು ಕಂಡಿದ್ಯದು ಒಂದಕ್ಕ ಸುಮ್ಮ ನೀನು. ನನಗೆ ಬೊಯ್ಯೋದೊಂದು ಕಾಣ್ತಾ ಕೂತಿದ್ದೆ ನೀನು. ನನಗಂತೂ ಮೈ ಕೈ ಎಲ್ಲ ಉರ್ಬತ್ತಾ ಕೂತದೆ. ಐಥು, ನನಗಂತೂ ಭಾರಿ ಬೇಜಾರಾಗ್ಬಿಟ್ಟದೆ ಕಣ ಸುಮ್ಮ. ಎತ್ತಾಗಂತ ಹೊಡ್ದಾಡ್ ಸಾಯೇನೆ. ನಂದಿನಿ ಬಂದಳೋ ಬರಕಿಲ್ವೋ ಅದು ಗೊತ್ತಿಲ್ಲ. ಇರವ ಆಮೆ ಕೇಳ್ತೀನಿ, ಪೂಜೆ ಮಾಡ್ತಾವನಿ ಅದು ಮಾಡ್ತಾವನಿ, ಇರುವ ಆಮೇಕೆ ಆಮೇಕೆ ಅಂತ ಕೂತವಳೆ ಅವಳು ಬೇರೆ. ತಟಪಟ್ನೆ ಬರ್ಬೇಕು ತಾನೆ ಬರೋಳಿದ್ರೆ. ಅದೇನೋ ಮಾಡಿ ಮಾಡಿ ಗುಡ್ಡಿ ಹಾಕವಳೆ. ಅದೇನೇನು ಗುಡ್ಡಿ ಹಾಕಿದಾಳೋ ಗೊತ್ತಿಲ್ಲ ನನಗೂ. ಏನೋ ಅವ್ರ ಅಪ್ಪನಟ್ಟಿ ಅವ್ರಿಗೆ ಹೇಳ್ಕೊಂಡಿದ್ದಾಳೋ ಏನೋ ಕಣೆಯ. ನನ್ನ ಮಗಳಿಗೆ ಹೇಳಿದ, ಅವ್ರ ಅಪ್ಪನಟ್ಟಿ ಅವ್ರಿಗೆ ಹೇಳ್ಕೊಂಡಿರ್ಬೇಕು ಅಂತ ತಕೋ, ಬನ್ನಿ ತಿನ್ಕೊ ಹೋಗಿವ್ರಿ ಬಿಟ್ಟಿ ಬರ್ತದೆ ಅಂತ ಅಂದಿರ್ಬೇಕು. ಅದಕ್ಕೆ ಎಲ್ಲ ಬಂದ್ಗಿಂದಾರೇನೋ ಅದಕ್ಕೆ ಪಾರ್ಟಿಯ ಅಡ್ಗಿಡ್ಗೆ ಎಲ್ಲ ಮಾಡಿರೋದು ಇರಬೇಕು ಕಣತ್ತೆ. ಅದಕ್ಕೆ ತಾನೇ ಅಷ್ಟು ರಿಸ್ಕ್ ತಗೊಂಡು ಅಲ್ಲಿಗೆ ಹೋಗ್ಬಿಟ್ಟು ಸಾಮಾನೆಲ್ಲ ತಗೊಂಡು ಪೂಜೆ ಎಲ್ಲ ಮಾಡೋಳೆ ಅಂದರೆ ಅವ್ರ ಅಪ್ಪನಟ್ಟಿಯವ್ರು ಬರ್ತಾರೆ, ಅದಕ್ಕೆ ಅವ್ಳು ಮಾಡಿರೋದು. ಏನೋ ನಮ್ಮ ಮನೆಯವ್ರಿಗೆ ಹೆಂಗೆ ಮಾಡ್ಬಿಟ್ಟಾಳ ಅವಳು. ಜೀವಮಾನಕ್ಕೂ ಏನಾದ್ರೂ ಜಮ್ಮಯ್ಯ ಅಂತ ದಪ್ಪಯ್ಯ ಅನ್ಲಿ, ಏನಾದ್ರೂ ಅವಳು ನಮಗೆ ಹಂಗೆ ಮಾಡಕ್ಕಿಲ್ಲ ಅಂತ ತಕೊಳ್ಳಿ. ಅವಳು ಮಾಡೋದೆಲ್ಲವ ಅವ್ರ ಅಪ್ಪನಟ್ಟಿಯವ್ರಿಗೆ ಎಲ್ಲ ಬಂದ್ಗಿಂದಾರೇನೋ ಸುಮ್ಮನೆ ಬಿಟ್ಟು ಸಿಗ್ತದೆ, ತಿನ್ಕೊಂಡು ಹೋಗೋದ ಅಂದ್ಬಿಟ್ಟು. ಉಂಕಣ್ ಸುಮ ಹ್ಞೂ ಎಂದ್ಲು ಮುಂಡೆವು ಏನು ತಿನ್ನಕ್ಕೆ ಉಣ್ಣಕ್ಕೆ ಬಟ್ಟ ಆಗ್ತವೆ ಕಂಡವ್ರ ಮನೆಯದ. ಒಂದ್ಸಲ ಬಂದ್ಬಿಟ್ರೆ ಅವ್ರು 3-4 ದಿವಸ ಕಂಟು ಹೋಗಕ್ಕಿಲ್ಲ, ಏನೂ ಇಲ್ಲ. ಎಂದ್ಲು ಮುಂದೆ ಮುಂಡೆವು ಒಂದು ತಟ್ಟೆನಾರು ಕೊಟ್ಬಿಡ್ತೀನಿ ಅಂತ ತಕೊ. ಇನ್ನೊಂದ್ಸಲ ಬಂದಾಗ ಬೀದ್ ಬೀದಿಯ ಎಂದ್ಲೆತ್ಕೊಂಡು ನಿಂತಿರ್ಲಿ ದರ್ದ್ರ ಮುಂಡೆವು. ಹಬ್ಬದ ದಿನ ಎಂತೆಂತ ಮಾತಾಡಿಸ್ತವೆ ನೋಡು ಬಾಯ್ಲಿ. ಅತ್ತೆ ಸುಮ್ಮನಿರು, ಅವ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಸುಮ್ಮನೆ ನಿನ್ ಬಾಯಿ ಏನು ಮಾಡಕ್ಕೆ ಹೊಲ್ಸ್ ಮಾಡ್ಕೊಂಡಿಯೇ, ಸುಮ್ಮನಿರತ್ತೆ, ನಿಂಗೆ ಗೊತ್ತಾಯ್ತಿಲ್ಲ. ನಡಿ, ನಾನು ನೀನಿಬ್ರು ರೆಡಿ ಆಗದ. ಅವಳು ಹಂಗೆ ಉದ್ರೋಗ್ಬಿಡ್ಬೇಕು ಎದ್ರುಕೊಂಡು, ಹಿಂಗೆ ರೆಡಿ ಆಗವ್ರಲ್ಲ ಅಂತ. ಅಲ್ಲ ಕಣತೆ, ಅಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ. ಏನೋ ಮಾವೊಂದು ಬಿಟ್ಟಿ ದುಡ್ಡು ಬರ್ತದಲ್ಲ, ಅದಕ್ಕೆ ಅದು ಇದು ವಾಲೆ ಗೀಲೆ ಎಲ್ಲ ನಿತ್ತಳೆವನ ತುಮ್ಕ ಗುಡ್ಡೆ ಹಾಕೊಂಡಿದ್ದಾಳೇನೋ. ಅವ್ರ ಅಪ್ಪನಟ್ಟಿಲಿ ಏಕ್ತಿಗಿದ್ರೆ ಚಿಂದ ಮಾಡಿಸ್ಕೊಡೋರು ಏಕ್ತಿಲ್ವಲ್ಲ, ಅದಕ್ಕೆ ಇತ್ತಳನೆ ಆತಕತ್ತಾಳೆ. ನಡಿಯತ್ತೆ, ಏನಾರು ಮಾಡ್ಕೊಳ್ಳಿ, ನಮಗೇನು, ನಾವು ಅಚ್ಚುಕಟ್ಟಾಗಿ ರೆಡಿ ಆಗದ ನಡಿಯತ್ತೆ. ಮಗ ಸರಿ ನಡಿ, ಬತ್ತೆ.
ಏನ್ ನವೀನ, ಇಷ್ಟೊತ್ತಾದ್ರೂ ನೀ ರೆಡಿನೂ ಆಗಿಲ್ಲ, ಏನೂ ಆಗಿಲ್ಲ. ಏ, ಇನ್ನು ಏನ್ ಮಾಡ್ತಾ ನಿಂತಿದ್ದಿ? ಬೈಲಿ ಬಟ್ಟೆ ಇಕ್ಕ ಬೈಲಿ, ನಾನು ತಕ ಬಂದಿರವ.
ಏ, ಒಂಚೂರು ದೊಡ್ಡವು ಕಣ್ ಪಾರ್ವತಿ, ಉಸಿ ದೊಡ್ಡವಾಗ್ಬಿಟ್ಟವೆ.
ಅದಕ್ಕೆ ತಾನೇ ನಾನು ಹೇಳಿದ್ದು, ಸರಿಯಾಗಿ ಅಳತೆ ನೋಡ್ಬಿಟ್ಟು ತಕೋ ಅಂದ್ರೆ ಇಲ್ಲ ಇದು ಸರಿ ಐತದೆ, ಇಲ್ಲ ಇದು ಸರಿ ಐತದೆ ಅನ್ಕ ತಕ ಬಂದೆ. ಚೆನ್ನಾಗದೆ ಅನ್ಕೊಂಡು ಹೋಗು, ಇಲ್ಲ ಇಡಿಸ್ಬಿಟ್ಟು ಇಕ್ಕ ಹೋಗು. ಇಲ್ಲ ಹಬ್ಬದಲ್ಲಿ ಹಂಗೆ ಮಡಿಕೊಂಡಿಯಾ ಏನೋ? ನಂದಿನಿಗೆ ಫೋನ್ ಮಾಡು ಅಂದಲ್ಲ, ಸೂರ್ಯನ ಕರ್ಕೊ ಬರ್ತೀನಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂತಲ್ಲ, ಎಲ್ಲಿ ಬರ್ತಿದ್ರು ಕೇಳು. ನಾನು ಇರಕ್ಕಿಲ್ಲ, ಒಂದ್ ದಿವಸ ಇದ್ಬಿಟ್ಟು ಹೊಂಟೋಯ್ತೀವಿ ಅಂದ್ರು. ಫೋನ್ ಮಾಡಿದ, ಎಲ್ಲಿದ್ದಾರೆ ಅಂತ ಕೇಳ್ದ?
ಏ, ಅದೇ ಕಣ್ ಪಾರ್ವತಿ, ಸಂಜೆ ಮೇಲೆ ಹೊರಟ್ಬಿಡ್ತೀವಿ. ಅದೇ ಅರ್ಶಿನ ಕುಂಕುಮ ಕೂಡ ಬೀಸ್ಕೊಳ್ಳೋರೆಲ್ಲ ಬರ್ತಾರೆ ಮನೆಗೆ. ಸೊಸೆಯರು ಇರಬೇಕು, ಮಗ ಇರಲಿ ಸೊಸೆ ಇರಲಿ ಅಂತ ಅಂತಂತೆ ಅವ್ರತ್ತೆ. ಅದಕ್ಕೆ ಸರಿ ಅಂತ ಅಂದ್ಲಂತೆ ನಂದಿನಿ. ಅಷ್ಟು ಇಷ್ಟ ಕುಂಕುಮ ಕೊಟ್ಬಿಟ್ಟು ಸಂಜೆ ಹೊತ್ತಿಗೆಲ್ಲವ ಬಂದಾರಂತೆ.
ರುಕ್ಮಿಣಿನೂ ಕರ್ಕ ಬನ್ನಿ ಅನ್ಬೇಕಾಯ್ತು, ಫೋನ್ ಮಾಡಿ ಹೇಳಿದ್ವಲ್ಲ. ಹ್ಞೂ ಬರ್ತೀನಿ ಅಂತ ಅಂದಿದ್ಲು ರುಕ್ಮಿಣಿನುವೇ, ಅವಳು ಕರ್ಕ ಬನ್ನಿ ಅಂತ ನೀವ್ರಿ.
ಹ್ಞೂ ಅಂದೀವಿ, ಮೂರು ಜನನು ಬನ್ನಿ ಅಂತವ. ಐಕ್ಳು ಕರ್ಕೊಂಡು ಮೂರು ಜನನು ಬನ್ನಿ, ಅಪ್ಪ ಅವ್ನು ಕರ್ಕೊ ಬನ್ನಿ ಅಂತಂದೆ. ಅದಕ್ಕೆ ಅವ್ರು ಇಲ್ಲ, ಅಪ್ಪ ಅವ್ನು ಕರ್ಕೊಬರಕಾಯ್ಕಿಲ್ಲ, ನಾವು ಮೂರು ಜನ ಬರ್ತೀವಿ ಐಕ್ಳು ಕರ್ಕೊಂಡು ಅಂತ ಅಂದವ್ರೆ. ಬರ್ತಾರೆ ಕದ್ಬಿಡು, ತಲೆ ಕೆಡಿಸ್ಕೊಬೇಡ. ಸೂರ್ಯವರು ಬರ್ತೀನಿ ಅಂದವ್ರೆ, ಅವ್ರನ್ನ ಕರ್ಕೊಂಡು ಬಂದ್ಬಿಡ್ತಾರೆ. ಏನು ಅಡುಗೆ ಎಲ್ಲ ರೆಡಿ ಆಯ್ತು ತಾನೇ?
ಅಡುಗೆ ಅಲ್ಲವ ರೆಡಿಯಾಗಿ ಆಗಲೇ ರೆಡಿಯಾಗಿ ಕೂತೀನಿ ಅಲ್ಲ. ಇವತ್ತು 4 ಗಂಟೆ ರಾತ್ರಿಗೆ ಎದ್ಬಿಟ್ಟು 10 ಥರನೇ ಪೂಜೆ ಮಾಡಿ ಮುಗಿಸೀವಿ. ಏನೋ ನಿಮ್ಮ ಅವ್ವ ಅಂತೂ ಅದು ಏನು ಮಾಡ್ತಾ ಕೂತಿದ್ದಾರೆ, ಪೂಜೆನೂ ಮಾಡಿಲ್ಲ ಏನು ಮಾಡಿಲ್ಲ, ಏನು ಗೊತ್ತಾಯ್ತಿಲ್ಲ ನವೀನ. ಇವತ್ತರ ಪೂಜೆ ಗೀಜೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ರೆಡಿ ಆಗ್ಬೇಕು ತಾನೇ?
ಏ ಹೂವ, ಆಗಲೇ ನಿಮ್ಮ ಮನೆ ವರ್ಷ ಬರ್ತಾರೆ, ಆಗ ಸ್ನಾನ ಮಾಡ್ಕೋಬೇಕು ಸ್ನಾನ ಮಾಡಬೇಕು ಅಂತಿದ್ದಲ್ಲ, ಇನ್ನೂ ಸ್ನಾನ ಮಾಡಿಲ್ವಾ?
ಸ್ನಾನನೂ ಮಾಡಿಲ್ಲ ಏನು ಮಾಡಿಲ್ಲ ಅಕ್ಕಂತ ತಕೋ. ಏನು ಮಾಡೋರು? ಏನು ಮಾಡಿಲ್ಲ. ನಾನು ಏನಾರು ಕೆಲಸ ಕೆಲಸ ಮಾಡ್ತಾರೆ, ನೀರು ಇಕ್ಕತೀನಿ ನೀರು ಇಕ್ಕತೀನಿ ಅನ್ನೋದು. ನಾನು ಕೆಲಸ ಮಾಡ್ಸ್ಬಿಟ್ಟು ಕೂತಿದ್ರೆ ಅವ್ರು ಕೂತ್ಕೊಳ್ಳೋದು. ಏನಾರು ಸುಮ್ಮನೆ ಇದ್ಬಿಟ್ರೆ, ಏನಾರು ಕೆಲಸ ಹೇಳ್ಬಿಟ್ರೆ ಮಾಡ್ದೇನೆ ಇರ್ಬೇಕು, ಇರಕ್ಕೆ ಹೋಯ್ಕಿಲ್ಲ ಮಾಡಕ್ಕೆ ಹೋಯ್ಕಿಲ್ವಲ್ಲ ಅಂದ್ಬಿಟ್ಟು ಹಂಗೆ ನಾಟಕ ತೆಗಿತಾ ಕೂತವ್ರೆ. ಸರಿ ಬಿಡು, ಹಬ್ಬದ ದಿವಸ ಅವ್ರ ಸುದ್ದಿ ಎಲ್ಲ ಏನು ಮಾಡೋಕ್ಕೆ. ಇನ್ನೇನು ನಿನ್ನ ಫ್ರೆಂಡ್ ಗಿಂಡ್ ಏನಾದ್ರು ಕರ್ಕೊ ಬಂದಿಯಾ? ಅದೇ ನಿನ್ನ ಫ್ರೆಂಡ್ ಇರ್ತೀಯ, ಅವ್ರನ್ನ ಅರ್ಶಿನ ಕುಂಕುಮ ಕರಿತೀನಿ ಹಬ್ಬಕ್ಕೆ ಕರಿ ಅಂತಂದಲ್ಲ. ಮತ್ತೆ ಈಸ್ಕೊಡ್ವೆ ನಂಬರ, ಫೋನಾರು ಮಾಡೀನಿ ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತವ.
ಈ ಕರ್ದೆ ನೀವು ಹೆಡ್ತಿ ಕರ್ಕೊಂಡು ಅಷ್ಟು ಕುಂಕುಮ ಬಾ ಅಂತ. ಅದಕ್ಕೆ ಅವನು ಇಲ್ಲ ಊರ್ಗೊಂಟೋಗಿವ್ನಿ, ಅವಳು ಊರ್ಗೊಂಟೋಗಳೆ ಅಂತ ಅಂತ ಕೂತವನೆ.
ವಾ, ಹಂಗಂತ ಕೂತಿದ್ದಾರೆ. ಹ್ಞೂ ಸರಿ ಕತ್ಬಿಡಿ, ಅಕ್ಕಪಕ್ಕದಲ್ಲೇ ಒಂದು ಮೂರು ಜನಕ್ಕೆ ಅರ್ಶಿನ ಕುಂಕುಮ ಕೊಡಕ್ಕೆ ಹೋಯ್ತೀನಿ. ಆಮೇಲೆ ಅಕ್ಕವರೆಲ್ಲ ಬಂದು ಕರ್ದವ್ರೆ, ಅರ್ಶಿನ ಕುಂಕುಮ ಇಸ್ಕೊಳಕ್ಕೆ ಬನ್ನಿ ಅಂತವ. ಹೋಯ್ತೀನಿ. ಅಕಸ್ಮಾತು ಮನೆಗೆ ಯಾರು ಬಂದರೆ ನವೀನ, ನಿಮ್ಮ ಅವ್ವ ನೀರು ಇಟ್ಕೊಂಡಿದ್ರೆ ಆಮೇಲೆ ಸುಮ್ಮ ಇರ್ತಾಳಲ್ಲ ಇಲ್ಲೆಯಾ. ನಾನು ಹೋದ್ರೆ ಒಯ್ಕಿಲ್ಲ, ಈಗಲೇ ಹೋಗಲ್ಲ. ಆಮೇಲೆ ಓದ್ಗಿದ್ರೆ ಯಾರು ಬಂದರೆ ಅವ್ರಿಗೆ ಅರ್ಶಿನ ಕುಂಕುಮ, ಆಮೇಲೆ ಅಲ್ಲಿ ಪ್ರಸಾದ ಮಾಡಿವಲ್ಲ ಹುಸಿ ಇದು ಹಾಂ ಇದು ಏನಪ್ಪ ಕೇಸರಿ ಬಾತು, ಅದನ್ನ ಹುಸಿ ಹಾಕೊಟ್ಬಿಟ್ಟು ರೌಕೆ ಪೀಸು, ಒಂದು ನಾಲ್ಕು ಬಾಳೆ ಹೂವು, ಒಂದಿಟ್ಟು ಬಾಳೆಹಣ್ಣು, ಎಲೆ ಅಡಿಕೆ, ಅರ್ಶಿನ ಕುಂಕುಮನೆಲ್ಲ ಕೊಡು ಆಯಿತಾ?
ಏ ನಾನು ಕೊಡೋಣ?
ಇಲ್ಲ ಇಲ್ಲ, ನಾನೇ ಬರ್ತೀನಿ. ಅಕಸ್ಮಾತ್ ನಾನು ಇಲ್ಲ ಅಂದ್ರೆ ಒಂದು 2 ನಿಮಿಷ ಕೂರ್ಸಿರು, ನಾನು ಜಲ್ದಿ ಅವ್ರ ಮನೆಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಿಡ್ತೀನಿ.
ಸರಿ, ಜಲ್ದಿ ತಡಪಟ್ಟನೆ ಬಾ, ಅಲ್ಲಲ್ಲೇ ನಿಂತ್ಕೋಬೇಡ.
ನಾನು ಯಾಕಂದ್ರೆ ನಿಂತ್ಕೊಳ್ಳೋನೆ, ನಿಂತ್ಕೊಳ್ಳೋಕ್ಕೂ ಇಲ್ಲ ಏನೂ ಇಲ್ಲ ಕತೆ, ಜಲ್ದಿ ಬಂದ್ಬಿಡ್ತೀನಿ. ಸರಿ ಬಿಡು ನವೀನ, ಸರಿ ಹೋಗು, ಹೊಸ ಬಟ್ಟೆಗೆ ಹೋಗು ಮೊದಲು.
ಸರಿ ತಾಳು, ಹೋಯ್ತೀನಿ ಈಗ. ಅದೇ ಎಲ್ಲಿ ಈಗ ಯಾರು ಹೊಲ್ಗೆ ಹಿಡ್ಕೊಟ್ಟರು?
ಇವತ್ತು ಒಂದು ದಿವಸ ಹೊಲಿಗೆ ಇಲ್ದರು ಏನಾದದು ನವೀನ? ಏ ಹೇಳ್ತೀನಿ ನಾನು, ಮುಂಚೆಲೆ ರೆಡಿ ಮಾಡ್ಕೊಂತವೆ, ಏನೂ ಇಲ್ಲ ಹೋಗು, ಏನು ಆಯ್ಕಿಲ್ಲ. ಒಂಚೂರು ದೊಗ್ಲ ಪಿಗ್ಲೆ ಆಯ್ತದೆ ತಾನೇ, ಏನಾದದು ಅದನ್ನೇ ಇಕ್ಕ ಹೋಗು, ಏನು ಆಯ್ಕಿಲ್ಲ.
ಯಾ ಪಾರ್ಟಿ ತೊಗ್ಲಾಗಿರದ?
ನೀನೇ ತಾನೇ ಬೇಕು ಅಂತ ತಕೊಂಡವನು, ಹೋಗಿ ಇಕ್ಕ ಹೋಗು ನವೀನ.
ಅಯ್ಯ ಸರಿ ತಾಳು, ಇಕ್ಕತೀನಿ. ಮಗ ಏನು ನಿನ್ನೆ ನೋಡ್ತಾನಲ್ಲ ದುಡ್ಡು ಕುಟ್ಕೊಂಡು, ನಮ್ಮ ಅವ್ವ ಬಾರಿ ಚೆನ್ನಾಗವಳೆ, ನಿಂತೋಳ್ ಪಟಾಯಿಸ್ಬಿಟ್ಟವನಲ್ಲ ಅಂತ.
ಓ ನವೀನ, ನೀನು ನೋಡಿ ಸರಿ ಇದವನೇ ಕತೆ ನಡಿ. ಆಗ್ಲಿಂದ ನಿನ್ನ ಮಗ ಹಂಗೆ ನೋಡ್ತಾ ಕೂತಿರೋದು. ಅವ್ನು ನೋಡಿ ಏನು ಚೆನ್ನಾಗಿ ಕಾಣ್ತಿದ್ದಾನು. ಬರೀ ಆಗ್ಲಿಂದ ಬಟ್ಟೆ ನಿಲ್ಸ್ಬಿಟ್ಟು ನೀನು ನಿಂತ್ಕೊಬಿಟ್ಟವನೆ, ಸದ್ದು ಇಲ್ಲ ಸುಳಿನೂ ಇಲ್ಲ. ನನ್ನ ಮಗ ಭಾರಿ ಅರ್ಥ ಮಾಡ್ಕೊಬಿಟ್ಟದೆ. ಹಬ್ಬದ ದಿವಸ ಹೊಟ್ಟೆ ಉರ್ಸ್ಬಾರ್ದು ಅವ್ವನ್ನ ಅನ್ಬಿಟ್ಟು ಸುಮ್ಮನೆ ನಿಂದ್ಬಿಟ್ಟೆ ತಿರುಗ್ತದೆ ಅಷ್ಟೇ. ಏನು ತೊಂದರೆ ಕೊಡಕ್ಕಿಲ್ಲ ಕಣವ. ನನ್ನ ಗಂಡಂತೂ ನನ್ನ ಮಗ ಅಂತೂ ಅಪ್ರಂಜಿ ಅಪ್ರಂಜಿ.
ಮೊದಲೇ ಯಾರ ಮಗ ಹೇಳು? ನನ್ನ ಮಗ ಅಲ್ವಾ?
ಓಹೋ, ನೀನು ಒಳ್ಳೆ ಚೆನ್ನಾಗಂತಿದ್ದಿ. ಸರಿ ನಡಿ, ತಟಪಟ್ನೆ ಏನಾದ್ರು ಕೆಲಸ ಕೆಲಸ ಮಾಡ್ಕೊ ಬರಕಾಯ್ತದೆ. ನಡಿ, ನಿಮ್ಮ ಅವ್ನಿಗೂ ನೀರು ಇಕ್ಕೊಳಕ್ ಕೇಳು, ನಿಮ್ಮ ದೊಡ್ಡವನಿಗೆ, ನಿಮ್ಮ ಸುಮ್ಮನ್ಗೆಲ್ಲ ನೀರು ಇಕ್ಕೊಳಕ್ ಕೇಳು.
ಸರಿ ಹೇಳ್ತೀನಿ. ಇನ್ನೇನು ಅಡುಗೆಲ್ಲ ರೆಡಿ ಆಯ್ತು ಅಲ್ವಾ?
ಎಲ್ಲ ರೆಡಿ ಆಗದೆ. ಏನೋ ಅವ್ರು ಬಂದರೆ ಊಟಕ್ಕೆ ಹಾಕೊಡೋದೆ. ಆಮೇಲೆ ಅಷ್ಟು ಹೋಗಿ ಬರ್ತಾರಲ್ಲ, ಅವ್ರು ಊಟಕ್ಕೆ ಕರಿ. ಊಟ ಮಾಡಂಗಿದ್ರೆ ಊಟ ಮಾಡಲಿ ಅವರು.
ಸರಿ ಬಿಡು.
ಅತ್ತೆ, ಈ ಬಟ್ಟೆ ಹೆಂಗಿದದು? ಅಲ್ಲ ಕಣ್ಸುಮ, ಏ ಬಟ್ಟೆ ಒಂದು ಸಾಕ? ಹೂವು ಬಳೆ ಹಾಕೊಂಡು ಇನ್ನೊಂದು ದೊಡ್ಡ ದೊಡ್ಡ ಸರ ಹಾಕೊಂಡು ಒಳಗೆಲ್ಲ ಇಕ್ಕಬೋಗು. ಹೂವಲ್ಲವೇ ಕಟ್ ಮಾಡಿದ್ವಿ ಮಲ್ಗೆ ಹೂವ. ಹೋಗಿ ಮಲ್ಗೆ ಹೂವ ಹಾಕ ಇಕ್ಕ ಹೋಗು. ಏ, ಅಲ್ಲ ಹೆಂಗ್ ರೆಡಿ ಆಗ್ಬೇಕು? ಇದೇನು ಬುಂಡ್ ಬುಂಡಿಗೆ ಬಂದಿದ್ದೀರ? ಒಳಗೆಲ್ಲ ಏನು ಇಕ್ಕಳ್ದನೆಯ? ಅಯ್ಯೋ ಅತ್ತೆ, ಸುಮ್ಮನಿರು, ಕಿರ್ಚಬೇಡ. ಏ ಬಟ್ಟೆ ಹೇಗಿದಾವ್ ನೋಡು. ಇದಿಕ್ಕಳನ ಬೇರೆ ಬಿಕ್ಕಳನ ಚೆನ್ನಾಗಿದ್ದದ ಇಲ್ಲ ಬೇರೆ ತೆಗ್ದಾಕನೋ ಅಂತ ತೋರ್ಸಕ್ ಬಂದಿದ್ದು ಕತೆ. ಇಲ್ಲ ಕತೆ, ಬಟ್ಟೆ ಎಲ್ಲ ಸಾಕು, ಇವೇ ಬಾರಿ ಚೆನ್ನಕವೆ. ಅರೆ ಉಸಿ ದೊಡ್ಡ ದೊಡ್ಡದು ಸರ, ದಪ್ಪ ದಪ್ಪಿನ ವಾಲೆ, ಆಮೇಲೆ ಹೂ ಮಾಡ್ಕೊ ಚೆನ್ನಾಗಿ. ಆಮೇಲೆ ಒಂದು ಮೂಗ್ಬಟ್ಟು ಚೆನ್ನಾಗಿರೋದು ಒಂದು ಮೂಗ್ಬಟ್ಟಿದ್ರೆ ಹಾಕು, ಆಗ ಚೆನ್ನಾಗಿ ಕಾಣೋದು. ನೀನು ಖಾಲಿ ಬುಂಡ್ ಬುಂಡಕ್ಕೆ ಬಂದು ಕೂತ್ಕೊಂಡ್ರೆ ಹೋಗು. ಸರಿ ತಾಳತ್ತೆ. ಏನ್ ಮಾಡ್ರು ಒಪ್ಪಕಿಲ್ಲ ಕಣತೆ ನೀನಂತುವೆ. ಅಲ್ಲ ಕನ್ಸುಮ, ಒಪ್ಪಕಿಲ್ಲ ಒಪ್ಪಕಿಲ್ಲ ಏನು ಒಪ್ಪಕಿಲ್ಲ? ಅದು ಏನ್ ಚಂದ ನೀನು. ಸರಿ ಕತ್ ಬಿಡತ್ತೆ, ಸರಿ ಕತೆ, ಇಕ್ಕಬತ್ತೀನಿ ತಾಳು. ಸುಮ್ಮ ರೆಡಿ ಮಾಡ್ಕೊಡಣ. ಏ ಬೇಡ ಕತ್ ಬಿಡು, ಏನ್ ಸಣ್ಣ ಮಗುವ ನಾನು? ಸುಮ್ಮನೆ ಯಾರು ದಂಡಕ್ಕಂತ ತಕೋ ಇವಳು. ಅಲ್ಲ, ನಾನು ಏನನ್ಕ ಕರ್ಕೊ ಬಂದಿದ್ದಾನು? ಒಂದು ಕೆಲಸನಾರು ನೆಟ್ಟು ಮಾಡಿದಾಳ? ಏನೂ ಇಲ್ಲ, ಹುಟ್ಟ ಅರ್ಧಂಡ ಇವಳು. ಅಲ್ಲ ಹೇಳಿನಿ ನಾನು, ಅವ ಹಂಗಲಕನವ ಹಿಂಗೆ, ಹಿಂಗಲಕನವ ಹಂಗೆ ಅಂತವ. ಹೆಂಗಿರ್ಬೇಕು? ಒಂದು ಕೆಲಸನೂ ಮಾಡಿಲ್ಲ ಇಲ್ಲಿ ಗಂಟವ. ಅಲ್ಲ ನಾನೇ ಹೇಳ್ಬೇಕಾ ಹೋಗಿ ರೆಡಿ ಆಗವ, ಹಂಗೆ ರೆಡಿ ಆಗು, ಹಿಂಗೆ ರೆಡಿ ಆಗು ಅಂತ? ಒಂಚೂರು ಬುದ್ಧಿ ಉಪಯೋಗಿಸಿ ತಲೆ ಬಳಸಿ ಏನಾದ್ರು ಕೆಲಸ ಮಾಡ್ತಾರೆ. ಎಲ್ಲನೂ ನಾನು ಕೇಳ್ಕೊಂಡೆ ನಿಂತ್ಕೊಂಡ್ರೆ ಇವಳು ಯಾವ ಕಾಲಕ್ಕೆ ನವೀನ ಮದುವೆ ಆಗೋದು, ಯಾವ ಕಾಲಕ್ಕೆ ನಾನು ಆನಂದ ಪಡೋದು? ಅಯ್ಯೋ ರಾಮ್ನೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.